ಸ್ನೇಹಿತರೆ, ಇವಾಗ ನಾವಿದ್ದೀವಿ ಬೂದ್ಗುಂಪ ಕ್ರಾಸಲ್ಲಿ. ಇಲ್ಲಿಂದ ಇವತ್ತೊಂದು ವಿಶೇಷವಾದ ಸ್ಥಳಕ್ಕೆ ಹೋಗ್ತಾ ಇದೀವಿ. ಇದು ಬೂದ್ಗುಂಪ ಕ್ರಾಸ್ ಇದು, ಇನ್ನು ಬೂದ್ಗುಂಪ ಕ್ರಾಸ್ ಇದು. ಹುಲಿ ಬಂತ್, ಹುಲಿ ಬಂತ್, ಬಂತ್ ಬಂತ್, ಹುಲಿ ಬಂತ್. ಭಾಳ ಲೇಟ್ ಆತ್ ಬೇಗ. ಸ್ನೇಹಿತರೆ, ಇವಾಗ ನೋಡ್ಬೋದು, ಇಲ್ಲಿ ಒಂದು ಅಂಡರ್ ಪಾಸ್ ಬಿಡ್ತಿರ್ತಾರೆ. ಇಲ್ಲಿ ಗಾಡಿ ಇವಾಗ ಸ್ಟಾಪ್ ಮಾಡಿರ್ತೀವಿ. ಮಾಡಿ ಇಲ್ಲಿಂದ ಸ್ವಲ್ಪ ಟ್ರೆಕ್ಕಿಂಗ್ ಹೋಗ್ತೀವಿ. ಇಲ್ಲಿಂದ ಗಾಡಿ ಹೋಗಲ್ಲ. ಹಾಂ, ಇಲ್ಲಿಂದ ಸ್ವಲ್ಪ ಟ್ರೆಕ್ಕಿಂಗ್ ಇದೆ. ಏ ಹೋಗ್ತೀವಿ. ಇಲ್ಲಿಂದ ಸುಮಾರು ಎರಡು ಕಿಲೋ ಹಾಂ ಇಲ್ಲ, ನೋಡ್ಕೊಂತೀವಿ ಅಷ್ಟೇ. ಹಾಂ, ಸುಮಾರು ಇಲ್ಲಿಂದ ಎರಡು ಕಿಲೋಮೀಟರ್ ಟ್ರೆಕ್ಕಿಂಗ್ ಇದೆ ನೋಡಿ. ಆಲ್ರೆಡಿ ಇವ್ರು ಹೋಗಿ ಬರ್ತಾ ಇದ್ದಾರೆ. ಟ್ರೆಕ್ಕಿಂಗ್ ಮಾತ್ರ ಕ್ರೇಜ್ ಇದೆ ಸ್ನೇಹಿತರೆ. ಇಲ್ಲಿ ನಿಮ್ಗೆ ನೋಡ್ಬೋದು ಏರೋ ಮಾರ್ಕ್, ಗುಡ್ಡ ಹತ್ತಕ್ಕೆ ನಿಮಗೆ ಏರೋ ಮಾರ್ಕ್ಸ್ ಎಲ್ಲ ಕಡೆ ಕೊಟ್ಟಿದ್ದಾನೆ. ಏನಾದ್ರೆ ಕನ್ಫ್ಯೂಷನ್ ಇಲ್ಲ ನಿಮಗೆ, ಆರಾಮಾಗಿ ಹತ್ಬೋದು. ಟ್ರೆಕ್ಕಿಂಗ್ ಮಾತ್ರ ಹೆವಿ ಕ್ರೇಜಿ ಇದೆ. ಆಲ್ಮೋಸ್ಟ್ ಅರ್ಲಿ ಮಾರ್ನಿಂಗ್ ಬನ್ನಿ, ಯಾಕಂದರೆ ಸ್ವಲ್ಪ ಬಿಸಿಲು ಆಯ್ತಂದರೆ ಸ್ವಲ್ಪ ಕಷ್ಟ ಆಗ್ಬೋದು. ಹೆಂಗೆ ಗಾಯ್ಸ್?
ಏ ಬೆಂಕಿ ಚಿಂದಿ ಅಣ್ಣ,
ಬೆಂಕಿ ಬೆಂಕಿ ಚಿಂದಿ ಅಣ್ಣ, ಚಿಂದಿ ಚಿತ್ರಾನ್ನ ಬುಂದಿ ಮೊಸರನ್ನ ನಡ್ರಿ ಹೋಗೋಣ.
ಅಣ್ಣ ಇಂಥ ಬೆಟ್ಟನ ಒಂದ್ಸಲ ಇರ್ಲಿಕ್ಕಿಲ್ಲ.
ಇಲ್ಲಿ ಎಂಟ್ರಿ ಆಗಿದ್ದೀವಿ. ಇಲ್ಲಿಂದ ನಮಗೆ ಸ್ವಲ್ಪ ಒಂದು ಒಂದೂವರೆ ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಆದಿಮಾನವರ ಇವು ಕಲ್ಲಲ್ಲಿ ಅವರು ಸಮಾಧಿಗಳು ಮಾಡಿದ್ದಾರೆ. ಏನೋ ಅವ್ರ ಆತ್ಮ ಬಂದು ಅಲ್ಲಿನ ಮಲಗುತ್ತೆ ಅಂತ ಇಲ್ಲಿ ಜನ ಇಲ್ಲಿ ನಂಬ್ತಾರೆ. ಇಲ್ಲಿಂದನೇ ಸ್ಟಾರ್ಟ್ ಆಗ್ತಾ ಇದೆ. ನಿಮಗೆ ಅಲ್ಲಿ ಒಂದು ನಗರ ಅಂತ ತೋರಿಸ್ತೀವಿ ನೋಡಿ. ಇಲ್ಲಿ ನಿಮ್ಗೆ ಜೂಮ್ ಮಾಡಿದ್ದೀನಿ ನೋಡ್ಕೊಳ್ಳಿ, ಅದು ನಗರ. ಸ್ನೇಹಿತರೆ, ಇವಾಗ ನಾವೇನಿದ್ದೀವಿ, ಋಷಿಗಳು ವಾಸ ಮಾಡೋ ಸ್ಥಳದಾಗ ಇದೀವಿ. ಸುಮಾರು ಮೂರು ಸಾವಿರ ವರ್ಷಗಳಿಂದ ಅವರು ಇಲ್ಲಿ ಈ ಒಂದು ಗುಡ್ಡದ ಮೇಲೆ ಅವ್ರು ವಾಸಿಸ್ತಾ ಇದ್ರು. ಅವರು ಇಲ್ಲಿ ನೋಡ್ಬೋದು ನೀವು ಆ ಆ ಟೈಮಲ್ಲಿ ಅವರಿಗೆ ಇವಾಗ ಈಗ ಪ್ರೆಸೆಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಜನ ಇವಾಗ ನಾವು ಲೈವ್ ಇದ್ದೀವಿ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಜೀವನ ಮಾಡ್ತಾ ಇದೀವಿ. ಮೂರು ಸಾವಿರ ವರ್ಷಗಳ ಹಿಂದೆ ಅವ್ರಿಗೆ ಯಾವುದೇ ಒಂದು ಲೋಕದ ಜ್ಞಾನ ಇದ್ದಿಲ್ಲ, ಅಂದರೆ ಸರಿಯಾಗಿ ಬಟ್ಟೆ ಇರ್ತಿದ್ದಿಲ್ಲ, ಏನೂ ಇರ್ತಿದ್ದಿಲ್ಲ. ಈ ಥರ ಗುಡ್ಡಗಳಲ್ಲಿ ಅವ್ರು ಜೀವನ ಮಾಡ್ತಾಯಿದ್ರು. ಅವರು ಇಲ್ಲಿ ಏನು ನೀವು ನೋಡ್ತಾ ಇದ್ದೀರಿ, ಅವು ಅವರು ಒಂದು ಸಮಾಧಿ ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಸತ್ತ ಮೇಲೆ ಅವ್ರದ್ದು ಒಂದು ಆತ್ಮ ಅದ್ರೊಳಗೆ ಇರುತ್ತೆ ಅಂತ ಹೇಳ್ತಾರೆ. ಆದ್ರೆ ಮತ್ತೆ ಇಲ್ಲೊಂದು ಏನು ಏನಪ್ಪ ಅಂತಂದರೆ, ಇಲ್ಲಿ ಯಾವುದೋ ಒಂದು ಪ್ರಾಣಿಗಳು ಇಲ್ಲಿ ಬರಲ್ಲ ಅಂತ ಹೇಳ್ತಾರೆ. ಅಂಥ ಒಂದು ಶಕ್ತಿ ಇಲ್ಲಿ ಇದೆ ಅಂತ ಹೇಳ್ತಾರೆ. ಯಾವುದೋ ಪ್ರಾಣಿಗಳು ಬರೋಕ್ಕಾಗಲ್ಲ ಇಲ್ಲಿ ಅಷ್ಟು ಅಂತ ಹೇಳ್ತಾರೆ. ಆ ಥರದೊಂದು ಶಕ್ತಿ ಆತ್ಮಗಳು ಇರೋದ್ರಿಂದ ಯಾವ ಒಂದು ಪ್ರಾಣಿಗಳು ಇಲ್ಲಿ ಬರಲ್ಲ ಅಂತ ಹೇಳ್ತಾರೆ, ನಂಬ್ತಾರೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಯಾರು ಅಂದ್ರೆ ಯಾರು ಇರಲ್ಲ ಇಲ್ಲಿ. ಸುಮಾರು ಒಂದು ಮುನ್ನೂರಕ್ಕಿಂತ ಹೆಚ್ಚು ಅವು ಆ ಥರದ್ದು ಒಂದು ಸ ಕಲ್ಲಿನ ಒಂದು ಇಲ್ಲಿ ನೋಡ್ಬೋದು, ಇಲ್ಲಿ ಮಾಡಿದಾರಲ್ಲ ಆ ಥರ ಒಂದು ಸಮಾಧಿಗಳು ಮಾಡಿದ್ದಾರೆ. ಅದರಲ್ಲಿ ಅವರು ಏನೇ ಒಂದು ಆತ್ಮಗಳು ಜೀವಂತವಾಗಿರ್ತಾವಂತಂದು ಇಲ್ಲಿ ನಂಬ್ತಾರೆ ಅವರು.
ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಆ ಕಲ್ಲುಗಳಲ್ಲಿ ಅವರು ಆ ಟೈಮಲ್ಲಿ ಅವರು ಆಹಾರ ಪದ್ಧತಿ ಏನಿತ್ತು ಅಂದರೆ, ಏನೋ ಒಂದು ಆಹಾರ ಪದ್ಧತಿ ಅವರು ಏನು ತಿಂತಾಯಿದ್ರು ಏನು ಅಂತಂದು ಕೆಲವೊಂದು ಕಲ್ಲುಗಳಲ್ಲಿ ಅವರು ಕೆತ್ತಿದಾರಂತೆ. ಅದು ನಾನು ಹುಡುಕ್ತಾ ಇದ್ದೀನಿ ಇವಾಗ, ಸಿಕ್ಕರೆ ನಿಮಗೂ ತೋರಿಸ್ತೀನಿ. ಆ ಟೈಮಲ್ಲಿ ಅವರು ಬಳಸ್ತಾ ಇದ್ದಂಥ ಆಯುಧಗಳು ಅಂದರೆ ಕಲ್ಲಲ್ಲಿ ಆಯುಧಗಳು ಆ ಥರ ಎಲ್ಲ ಆಯುಧ ಮಾಡ್ಕೊಂಡಿದ್ರಂತೆ ಅವ್ರು ಆ ಟೈಮಲ್ಲಿ. ಆ ಆಯುಧಗಳು ಏನಾದರೂ ನಿಮ್ಗೆ ಸಿಕ್ಕರೆ ತೋರಿಸ್ತೀನಿ. ಅವು ಕಲ್ಲುಗಳಲ್ಲಿ ಏನೋ ಕೆತ್ತಿದಾರಂತೆ. ಅಂದರೆ ಕಂಪ್ಲೀಟಾಗಿ ಅವರು ಆ ಕಲ್ಲಲ್ಲಿ ಎಲ್ಲ ಆಯುಧಗಳೆಲ್ಲ ಮಾಡ್ಕೊಂಡಿದ್ರಂತೆ ಅವರು. ಅದರಲ್ಲಿ ಕತ್ತಿ ಚೂರಿ ನಾವೇನೀಗ ಬರ್ತಾವೆ ಇವಾಗ, ಅವನ್ನೆಲ್ಲ ಅವರು ಕಲ್ಲುಗಳೆಲ್ಲ ಮಾಡ್ಕೊಂಡಿದ್ರಂತೆ. ಆದರೆ ಅವನ್ನೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಅವರು ಒಂದು ಕಲ್ಲಿನ ಮೇಲೆ ಅವರ ಒಂದು ಫೆಸ್ಟಿವಲ್ ಮಾಡಿದರೆ ಏನಾದರೂ ಮಾಡಿದರೆ ಕೆತ್ತಿದಂಥ ಮಾರ್ಕ್ಗಳು ಕಲ್ಲಿನ ಮೇಲೆ ಮಾರ್ಕ್ಗಳು ಇನ್ನೂ ಅದಾವಂತವು. ಈಗ ಅವನು ಹುಡುಕ್ತಾ ಇದ್ದೀನಿ, ಸಿಕ್ಕರೆ ಇವಾಗ ನಿಮ್ಗೆ ತೋರಿಸ್ತೀನಿ. ಸ್ನೇಹಿತರೆ, ಅಲ್ಲಿ ಮಾರ್ಕ್ಸ್ಗಳು ಕಾಣ್ತಾ ಇರ್ಬೋದು. ಆ ಟೈಮಲ್ಲಿ ಅವ್ರು ಏನು ಫೆಸ್ಟಿವಲ್ ಎಲ್ಲ ಮಾಡ್ತಾಯಿದ್ರು ಆ ಮಾರ್ಕ್ಗಳು ಹಂಗೆ ಇದ್ದಾವೆ ನೋಡಿ. ಕಲ್ಲುಗಳಲ್ಲಿ ಕೆತ್ತಿದ್ದಾರೆ. ಅಂದರೆ ಆ ಟೈಮಲ್ಲಿ ಏನು ಫೆಸ್ಟಿವಲ್ ಮಾಡಬೇಕಾದ್ರೆ ಚಿತ್ರಗಳನ್ನು ಅವರು ಕೆತ್ತಿದ್ದಾರೆ ಕಲ್ಲುಗಳ ಮೇಲೆ. ಅಷ್ಟು ಕ್ಲಿಯರಾಗಿ ಏನು ಕಾಣ್ತಾ ಇಲ್ಲ, ಇಲ್ಲ ನೋಡ್ಬೋದು ನೀವು. ಕರ್ನಾಟಕದಲ್ಲಿ ನಮಗೆ ಸುಮಾರು ಸೆವೆನ್ ವಂಡರ್ಸ್ ಬರ್ತವೆ, ವಿಶ್ವದಲ್ಲಿ ಸೆವೆನ್ ವಂಡರ್ಸ್ ಬರ್ತವೆ.
ಹೋದ್ ಸರಿ ತಾಜ್ ಮಹಲ್ ಅಲ್ಲಿ ನೋಡ್ ದೂರ.
ಅದೇ ಥರ ಕರ್ನಾಟಕದಲ್ಲಿ ಸೆವೆನ್ ವಂಡರ್ಸ್ ಬರ್ತವೆ. ಆ ಸೆವೆನ್ ವಂಡರ್ಸಲ್ಲಿ ಮೊದಲನೇ ಸ್ಥಾನ ಪಡೆದಿದ್ದಂದರೆ ಈ ಒಂದು ನಮ್ಮ ಈಗೇನು ನಾವೇನು ಬಂದಿದ್ದೀವಿ ಆದಿವಾಸಿಗಳ ಒಂದು ಈ ಆದಿವಾಸಿಗಳ ಒಂದು ವಾಸಸ್ಥಳ ಆದಂಥ Heerebenkal. ಇದು ಗೋರಾಪುರ ಗೋರಿ ಬೆಟ್ಟ ಅಂತಂದು ಕರೀತಾರೆ ಇಲ್ಲಿ ಜನ ಇದನ್ನ.
ಮೂರು ಸಾವಿರ ವರ್ಷಗಳ ಹಿಂದೆ ಬೈ ಚಾನ್ಸ್ ಏನಾರ ಅವರು ಪೂರ್ವಜರು ಏನಾರ ಸತ್ತೋದ್ನಂದ್ರಿಗಿನ ಅವ್ರ ಒಂದು ನಂಬಿಕೆ ಪ್ರಕಾರ ಏನ್ ಮಾಡ್ತಾರ ಅಂತಂದ್ರೆ, ನಾವ್ ಇವಾಗ ಹೆಂಗ ಇವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೆಂಗ ಒಂದು ಗುಟ್ಟೆ ತರ ಒಂದು ಸಿಮೆಂಟ್ ತರ ಕಟ್ಟಿ ಹೆಂಗ ಒಂದು ದೊಡ್ಡ ಏನಾರ ಅವ್ರ ಏನಾರ ಫೇಮಸ್ ಇದ್ರೆ ಒಂದು ಏನಾರ ಒಂದು ದೇವಸ್ಥಾನ ತರ ಯಾವ ತರ ಮಾಡ್ತೀವಿ, ಅವರು ಕೂಡ ಪೂರ್ವಜರು ಏನಾರ ಬೈ ಚಾನ್ಸ್ ಡೆತ್ ಆಯ್ತಂದ್ರೆ ಅವರು ಈಗ ಒಂದು ಗುಡ್ಡದ ಮೇಲೆ ಒಂದು ಅವ್ರ ಆತ್ಮ ಒಂದು ಚೆನ್ನಾಗಿರ್ಲಿ ಅಂತೇಳಿ ಒಂದು.
ಇಲ್ಲಿ ನೀವು ನೋಡ್ಬೋದು ಅವ್ರು ಕಟ್ಟಿರೋ ಸಮಾಧಿಗಳ ಒಂದು ಒಂದ್ರಿಗಿಂತ ಒಂದು ದೊಡ್ಡದಿದೆ. ಕೆಲವು ಜನ ಏನಂತಾರೆ ಅಂದ್ರೆ ಅವ್ರ ಹೈಟಿಗೆ ತಕ್ಕಂಥ ಒಂದು ಸಮಾಧಿಗಳನ್ನ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ ಅಂತ ಸಿಕ್ಕಾಪಟ್ಟೆ ದೊಡ್ಡದಿದೆ ಇದು. ಅಲ್ಲಿ ಇನ್ನೂ ನೀವು ಫಸ್ಟ್ ತೋರಿಸಿದ್ದಲ್ಲ ತುಂಬ ಚಿಕ್ಕದು, ಇಲ್ಲಿ ಸ್ವಲ್ಪ ದೊಡ್ಡವಿದಾವೆ ಇಲ್ಲಿ. ಸ್ನೇಹಿತರೆ, ಅಲ್ಲಿ ನೋಡ್ರಿ ಒಂದು ನೀವು ಲೇಕ್ ಕಾಣ್ತಾ ಇದೆ. ಆದಿವಾಸಿಗಳು ಒಂದು ಕುಡಿಯೋಕೆ ಒಂದು ನೀರು ಒಂದು ಯೂಸ್ ಮಾಡೋಂಥ ಸ್ಥಳ ಅದು. ಆದಿವಾಸಿಗಳು ಕುಡಿಯೋಕೆ ನೀರು ಎಲ್ಲಿ ಯೂಸ್ ಮಾಡ್ತಿದ್ರು ಅಂದ್ರೆ ಇಲ್ಲಿ ಇದೆ ಲೇಕ್, ಇಲ್ಲಿ ಇದೆ ಒಂದು ನೀರನ್ನು ಬಳಸ್ತಾ ಇದ್ರು ಅವರು. ಇಲ್ಲಿ ಏನಿದೆ ಸುತ್ತಮುತ್ತ ಗುಡ್ಡಗಳು, ಆದಿವಾಸಿಗಳೊಂದು ಒಂದು ಮೂರು ಸಾವಿರ ವರ್ಷಗಳಿಂದ ಅವರೊಂದು ವಾಸಸ್ಥಳ ಆಗಿತ್ತು. ಅವರು ನೀವು ನೋಡ್ಬೋದು, ಎಲ್ಲಿ ನೋಡಿದ್ರು ಅವರ ಒಂದು ಈ ನಾವು ಯಾವ ಥರ ಕಟ್ತೀವಿ ಒಂದು ಸಮಾಧಿ ಯಾವ ಥರ ಕಟ್ತೀವಿ ಆ ಥರ ಒಂದು ಮೋರಿಗಳು ಮಾಡಿದ್ದಾರೆ. ಅವರು ಹೈಟಿಗೆ ತಕ್ಕಂಥ ಮೋರಿಗಳನ್ನೆಲ್ಲ ಮಾಡಿದ್ದಾರೆ. ಈ ಗುಡ್ಡದಲ್ಲಿ ಇನ್ನೊಂದು ಏನಪ್ಪ ಅಂತಂದ್ರೆ ಒಂದು ಒಂದು ಯಾವ ಅಂತ ಒಂದು ಶಕ್ತಿ ಇದೆ ಅಂತ ಹೇಳ್ತಾರೆ. ಅದೊಂದು ಆದಿ ಮಾನವರ ಒಂಥರ ಶಕ್ತಿ ಅಂದರೆ ಇಲ್ಲಿ ಯಾವುದೇ ಪ್ರಾಣಿಗಳು ಬರಲ್ಲ ಅಂತ ಒಂದು ನಂಬ್ತಾರೆ ಇಲ್ಲಿನ ಜನ. ಸ್ನೇಹಿತರೆ, ಇವಾಗ ನೋಡ್ಬೋದು ನೀವು ಎಷ್ಟೊಂದು ಗೋರಿಗಳು ಕಾಣ್ತಾ ಇದಾವಂತ ಮೇಲ್ಗಡೆಯಿಂದ ನೋಡ್ರಿ ಇಲ್ಲಿ.
ಯಾವ್ದು ಬೇಕಾದ್ ತಗೊಂಡು ಐಫೋನ್ ಆದ ಮರ.
ಯಾವ ಕಡೆ ನೋಡಿದ್ರು ಫುಲ್ ಗೋರಿಗಳು ಕಾಣ್ತವೆ. ಆ ಕಾಲದಲ್ಲಿ ಆ ಆದಿಮಾನವರು ಯಾವ ಥರ ತಮ್ಮ ಸಂಬಂಧಿಕರದಿರಲಿ, ಯಾರೋ ಸತ್ತಿರಲಿ, ಯಾವ ಥರ ಒಂದು ಗೋರಿಗಳು ಮಾಡ್ಕೊಂಡ್ರ ಅಂತ ನೀವು ನೋಡ್ಬೋದು ನೋಡಿ ಇಲ್ಲಿ. ಮತ್ತೆ ನಿಮ್ಗೆ ಅಲ್ಲೊಂದು ಲೇಕ್ ಕಾಣಿಸುತ್ತೆ ನೋಡಿ. ಆ ಆದಿಮಾನವರು ಒಂದು ಬಳಸ್ತಿದ್ದಂಥ ನೀರು ಅಂದರೆ ಈಗ ಕುಡಿಯೋಕ್ಕೆ ಅವರಿಗೆ ಕುಡಿಯೋಕ್ಕೆ ಪ್ರತಿಯೊಂದು ಒಂದು ಕಾರ್ಯಕ್ಕೂ ನೀರು ಬಳಸೋದು ಅಲ್ಲಿ ಲೇಕ್ ಇದೆ. ಇಲ್ಲಿ ಮ್ಯಾಲಿಂದ ಟಾಪಿಗೆ ನೋಡ್ರಿ ಯಾವ ಥರ ಇದೆ. ಯಾವ ಕಡೆ ನೋಡಿದ್ರು ನಿಮ್ಗೆ ಅವ್ರ ಗೋರಿಗಳೆಲ್ಲ ಕಾಣ್ತವೆ. ಸ್ನೇಹಿತರೆ ನೋಡ್ರಿ, ಆದಿವಾಸಿಗಳು ಆಗಿನ ಕಾಲದಲ್ಲಿ ಈಗ ನಾವು ಹೆಂಗೆ ಬೋರ್ವೆಲ್ ನೀರು, ಆ ನೀರು ಈ ನೀರು ಏನಂತ ಫಿಲ್ಟರ್ ನೀರು ಅಂತೀವಿ ನೋಡ್ರಿ, ನ್ಯಾಚುರಲ್ ನೀರು.
ಈ ಗುಲಾಬಿಯೋ ನೀನು ಚೆಲ್ಲಿದ ಪರಿಮಳ
ಈ ಥರ ನ್ಯಾಚುರಲ್ ನೀರು ಅವ್ರು ಕುಡಿತಾ ಇದ್ರು ಮುಂಚೆ. ಇಲ್ಲೊಂದು ಅದು ಲೇಕ್ ಇದೆ, ಒಂದು ಇಲ್ಲಿ ಮಳೆ ಆದಾಗ ಇಲ್ಲಿ ನೀರು ನಿಂತ ನೀರನ್ನು ಅವ್ರು ಶೇಖರಣೆ ಮಾಡ್ಕೊಂಡು ಅವ್ರ ಮನೆ ಡೈಲಿ ಕೆಲಸಕ್ಕೆ ಪ್ರತಿಯೊಂದಕ್ಕೂ ಬಳಕೆ ಮಾಡ್ತಾಯಿದ್ರು ನೀರು.
ಅದು
ಸ್ನೇಹಿತರೆ, ಇವಾಗ ಒಂದು ನಗರ ಹತ್ರ ಹೋಗ್ತಾ ಇದೀವಿ. ಆ ಒಂದು ನಗರಲ್ಲಿ ನೀವು ಬಾರಿಸಿದ್ರೆ ಒಂದು ಸೌಂಡ್ ಬರುತ್ತೆ, ಅದನ್ನ ನೋಡೋಣ ಅಂತ ಬರೋಣ.
ಫೋಲ್ಡ್ ಆಗೋಲ್ ಪ್ಯಾಂಟ್.
ಬೈ ಬಾ, ಯಾಕ
ಪ್ಯಾಂಟ್ ಫೋಲ್ಡ್ ಆಗೋಲ್, ನಡಿ ಅವ್ನು ಹೋಗಮ್.
ಪಾಪೇಶ್ದನು ಮುಂದೆ ಹೋಗಿ ನೀನು.
ಎತ್ತ
ಸ್ನೇಹಿತರೆ, ಫೈನಲಿ ನೋಡಿ ಇವಾಗ ಅದೆಲ್ಲ ನೋಡ್ಕೊಂಡು ಬಂದ ಆದಮೇಲೆ ನಗರ ಹತ್ರ ಬಂದಿದ್ದೀವಿ. ಸ್ವಲ್ಪ ಹತ್ಕೊಂಬಂದರೆ ನೋಡಿ, ಈಗಿನ ಕಾಲದಲ್ಲಿ ಎಷ್ಟೊಂದು ಟೆಕ್ನಾಲಜಿ ಮುಂದುವರೆದ್ರು ಆಗಿನ ಕಾಲದಲ್ಲಿ ನೋಡಿ ಯಾವ ಥರ ಇದೆ ಅಂತ. ಸ್ನೇಹಿತರೆ, ಇವಾಗ ನಾವು ನಗರ ಹತ್ರ ಇದ್ದೀವಿ, ನೀವು ನೋಡ್ಬೋದು. ಇವಾಗ ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ ನಿಮಗೆ. ಇವಾಗ ನಗರಿ ಬರ್ಸ್ತಾ ಇದೀವಿ, ಸೌಂಡ್ ನೋಡಿ ಯಾವ ಥರ ಇದೆ. ಇವಾಗ ನಾರ್ಮಲ್ ಸ್ಟೋನ್ ಇಲ್ಲಿ ಬಾರಿಸ್ತೀವಿ ನೋಡಿ, ನೋಡ್ಬೋದು ನೀವು ಡಿಫ್ರೆನ್ಸ್ ಯಾವ ಥರ ಇದೆ ಅಂತ ನೋಡಿ. ಇಲ್ಲಿ ಸ್ವಲ್ಪ ನಿಮಗೆ ಲೈಟ್ ನಿಮ್ಗೆ ಒಂಥರ ಸೌಂಡ್ ಸ್ವಲ್ಪ ಚೇಂಜಸ್ ಕಾಣುತ್ತೆ ನಿಮಗೆ.
ಕೇಳ್ತಾ ಅಂತ ಹೇಳು.
ನಾರ್ಮಲ್ ಸೌಂಡ್ ಸೌಂಡ್ಗೂ ಮತ್ತೆ ಇಲ್ಲಿ ಸೌಂಡ್ಗೂ ಸ್ವಲ್ಪ ಮ್ಯೂಸಿಕ್ ಲೈಟಾಗಿ ಒಂದು ಮ್ಯೂಸಿಕ್ ಸೌಂಡ್ ನಿಮ್ಗೆ ಫೀಲ್ ಮಾಡ್ಬೋದು ನೀವು.
ಕರೆಕ್ಟ್ ಮಿಡ್ಲಲ್ಲಿ ಬಾರಿಸ್ತಿರೋ ತರ ಸೌಂಡ್ ಕೇಳುತ್ತೆ ನೋಡಿ.
ಹಾಂ ನೋಡಿ, ಸೌಂಡ್ ಫುಲ್ ಸ್ವಲ್ಪ ಚೇಂಜಸ್ ಇದೆ ನಿಮಗೆ. ಆ ನಾರ್ಮಲ್ ಸ್ಟೋನ್ಗೂ ಈ ಒಂದು ನಗರಿಗೂ ಸ್ವಲ್ಪ ಸೌಂಡ್ ಚೇಂಜಸ್ ಇದೆ.
ಬ್ಲ್ಯಾಕ್ ಬರುತ್ತೆ ಇದು. ಬ್ಲ್ಯಾಕೇ ಬಂದ್ರೆ ಚಲೋ ಕಾಣುತ್ತದು. ಆಕ್ಚುಲಿ ಬ್ಲ್ಯಾಕೇ ಬರ್ಬೇಕು. ಆ ಅಣ್ಣಗೆ ಸ್ವಲ್ಪ ಈ ಕಡೆ ಬರಕ್ಕೆ ಹೇಳು.
ಸ್ನೇಹಿತರೆ, ಅದು ಅಲ್ಲಿ ಇರೋದು ನಗರಿ. ಇವಾಗ ಇಲ್ಲೊಂದು ಬೇರೆ ಕಲ್ಲಿದೆ, ಇದನ್ನು ಟೆಸ್ಟ್ ಮಾಡೋಣ ನೋಡ್ತಾ ಇದೀವಿ. ಸೌಂಡ್ ನೋಡಿ, ನಿಮ್ಗೆ ಯಾವುದೇ ಒಂದು ಸೌಂಡ್ ಇಲ್ಲ, ನಿಮಗೆ ಫುಲ್ ಸೌಂಡ್ ಚೇಂಜಸ್ ಇದೆ. ನಾರ್ಮಲ್ ಇವಾಗ ಸ್ಟೋನ್ ಯಾವ ತರ ಬರುತ್ತೆ ಅದೇ ತರ ಬರ್ತಾ ಇದೆ, ಯಾವುದೇ ಒಂದು ರಿಯಾಕ್ಷನ್ ಇಲ್ಲ. ಪ್ರಾಬಬ್ಲಿ ಇದು ನಮ್ಗೆ ಯಾವುದೇ ಒಂದು ಕನ್ಫರ್ಮ್ ಆಗಿ ಹೇಳಕ್ಕಾಗಲ್ಲ, ಯಾಕಂತಂದ್ರೆ ಅದು ಪಕ್ಕ ನಗರ ಅಂತ ಹೇಳ್ಬೋದು. ಆದ್ರೆ ನಾವು ನಮ್ಮ ಒಂದು ಊಹೆ ಏನಿತ್ತು ಅಂತಂದ್ರೆ ಸುಮಾರು ಇಲ್ಲಿ ಒಂದು ಮೂರಿಂದ ನಾಲ್ಕು ನಗರ ಇಟ್ಟಿದ್ರು ಅಂತ ನಮ್ಮೊಂದು ಊಹೆ ಇದೆ. ಆದ್ರೆ ಇವು ನಾರ್ಮಲ್ ಸ್ಟೋನ್ ತರ ಕಾಣ್ತವೆ. ಪ್ರಾಬಬ್ಲಿ ಏನಾದ್ರು ಇದ್ರ ಮ್ಯಾಲಿರೋ ಒಂದು ಏನಾದ್ರು ಪದ್ರಗಿದ್ರೆ ಏನಾದ್ರು ರಿಮೂವ್ ಆದ್ರೂ ಆಗಿರ್ಬೋದು. ಆದ್ರೆ ಇವಾಗ ಪ್ರೆಸೆಂಟ್ ಮಾತ್ರ ಇದು ನಾರ್ಮಲ್ ಸೌಂಡ್ ಬರ್ತಾ ಇದೆ. ಇವಾಗ ಇಲ್ಲಿ ಯಾವ ತರ ಒಂದು ಸೌಂಡ್ ಬರುತ್ತೆ, ಇದರಲ್ಲೂ ಕೂಡ ಅದೇ ಸೌಂಡ್ ಬರುತ್ತೆ. ಅದು ಮಾತ್ರ ಕರೆಕ್ಟ್ ಆಗಿ ಒಂದು ಲೈಟ್ ಆಗಿ ಒಂದು ನಿಮ್ಗೆ ಒಂದು ಸೌಂಡ್ ಬರುತ್ತೆ ಆ ನಗರಿ ಮಾತ್ರ. ಇದು ನೋಡ್ತಾ ಇರ್ಬೋದು, ನಾರ್ಮಲ್ ಇದೆ. ಸುಮಾರು ಇಲ್ಲಿ ಒಂದು ನಾಲ್ಕು ಇಟ್ಟಿದ್ರೆ ಅಂತ ಅಂತ ಕಾಣಿಸುತ್ತೆ, ಅದನ್ನೆಲ್ಲ ಹಾಳಾಗಿ ಹೋಗಿದೆ. ಆದ್ರೆ ಒಂದು ಕಲ್ಲು ಮಾತ್ರ ಇಲ್ಲಿ ಉಳ್ಕೊಂಡಿದೆ. ಆದ್ರೆ ಇದರಲ್ಲಿ ಯಾವುದೇ ತರ ಸೌಂಡ್ ಯಾವುದೇನು ಬರ್ತಾ ಇಲ್ಲ, ನಾರ್ಮಲ್ ಸ್ಟೋನ್ ಸೌಂಡ್ ತರ ಬರ್ತಾ ಇದೆ.
ಈ ನಮ್ಮ ಅಲ್ಲೂ ಅಲ್ಲಿ ಬ- ಇದು ಶ- ಶಬ್ದ ಮಾಡ್ತಾ ಇದ್ದಾನೆ. ನಾವು ಇಲ್ಲಿಂದ ಕೇಳ್ಸ್ಕೊಣ, ನಿಮ್ಗೆ ಯಾವ ಥರ ಸೌಂಡ್ ಕೇಳುತ್ತಂತ ನೋಡಿ. ಇವಾಗ ನಿಮ್ಗೆ ಫೀಲ್ ಆಗ್ತಿದೆ ಅನ್ಕೊಂತೀನಿ, ಸೌಂಡ್ ಯಾವ ಥರ ಬರ್ತಾ ಇದೆ ಅಂತ. ನಾರ್ಮಲ್ ಸ್ಟೋನ್ಗೂ ಈ ಸ್ಟೋನಿಗೂ ಯಾವ ಥರ ಸೌಂಡ್ ಬರ್ತಾ ಇದೆ ನಿಮ್ಗೆ ಫೀಲ್ ಆಗ್ತಾ ಇರೋದು ಅನ್ಕೊಂತೀನಿ. ಈಗಿನ ಕಾಲದಲ್ಲಿ ಯಾವ ಟೆಕ್ನಾಲಜಿ, ಈಗ ಪ್ರೆಸೆಂಟ್ ನೀವು ಎರಡು ಸಾವಿರ ಇಪ್ಪತ್ತರ ಇದ್ದೀವಿ, ನೀವು ನೋಡ್ತಾ ಇರ್ಬೋದು ಯಾವ ಟೆಕ್ನಾಲಜಿಯಿಂದ ಏನೇನೋ ಮಾಡ್ತಾರಂತೆ. ಆದರೆ ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಯಾವ ಥರ ಒಂದು ಟೆಕ್ನಾಲಜಿ ಯೂಸ್ ಮಾಡಿದಾರೆ ಗೊತ್ತಿಲ್ಲ. ಇದು ಒಂಥರ ನೇಚರ್ ಒಂದು ಕಲ್ಲು ಅಂತ ಹೇಳ್ಬೋದು. ನಗಾರಿ ಒಂದು ನೇಚರ್ ಸ್ಟೋನಲ್ಲಿ ಒಂದು ಇವರು ನಗಾರಿ ಥರ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಒಂದು ಇದೊಂದು ವಿಸ್ಮಯ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವು ಜೂಮ್ ಮಾಡಿದ್ದೀನಿ, ನಿಮ್ಗೆ ಮಾರ್ಕ್ ಕಾಣ್ತಿದಲ್ಲ ಗೊತ್ತಿಲ್ಲ. ಆದಿವಾಸಿಗಳು ಅವ್ರೊಂದು ಏನು ನೃತ್ಯ ಮಾಡ್ತಾ ಇದ್ರು ಅಂದರೆ ಅವ್ರ ಕಲೆಗಳು ಏನು ನೃತ್ಯ ಮಾಡೋದಾಗ್ಲಿ ಏನು ಮಾಡ್ತಾಯಿದ್ರು, ಆ ಭಂಗಿ ಒಂದು ಸ್ಟೆಪ್ಗಳು ಬರ್ತಾವಲ್ಲ, ಆ ಕಲ್ ಮೇಲೆ ಇಳಿಸಿದ್ದಾರೆ ನೋಡಿ. ಕಾಣ್ ನಿಮಗೆ ಕಾಣ್ತಿದಲ್ಲ ಗೊತ್ತಿಲ್ಲ. ಅಂದರೆ ಇಲ್ಲಿ ರೇಲ ನೋಡ್ರೆ ಸ್ವಲ್ಪ ಮಾರ್ಕ್ಗಳು ಕಾಣ್ತವೆ, ಕ್ಯಾಮ್ರಾದಲ್ಲಿ ಅಷ್ಟೊಂದು ಸರಿಯಾಗಿ ಕಾಣ್ತಿಲ್ಲ ಗೊತ್ತಿಲ್ಲ. ಆ ಒಂದು ನೃ- ನೃತ್ಯ ಮಾಡಿರೋದು ನಿಮಗೆ ಇಲ್ಲಿ ಆ ಒಂದು ಸ್ಟೋನಲ್ಲಿ ಅವರು ಕೆತ್ತಿದ್ದಾರೆ.